ಮೊದಲ ಬಾರಿಗೆ ನಾನು ಶಾಸಕನಾದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೃಷ್ಣ ಬೈರೇಗೌಡರು ನೆಲಮಂಗಲ ಶಾಸಕನಾದಂಥ ನನ್ನನ್ನು ಮತ್ತು ದೊಡ್ಡಬಳ್ಳಾಪುರ ಶಾಸಕರಾದಂಥ ವೆಂಕಟರಾಮಯ್ಯನವ್ರನ್ನ ಇಬ್ಬರನ್ನೂ ಕರೆದು ಮಾತಾಡಿದ್ರು. ಅಷ್ಟೊತ್ತು ಕಾಲೇ K C valley, H N valley ಆಗಲೇ ಪ್ರಾರಂಭ ಮಾಡೋಕ್ಕೆ ಪ್ರಾರಂಭ ಆಗ್ತಾಯಿತ್ತು, ಆಗಲೇ ಡಿ ಪಿ ಆರ್ ಎಲ್ಲ ಆಗೋಗಿತ್ತು. ಏನು ಡಾಕ್ಟ್ರೇ ನಿಮಗೂ ಮಾಡ್ತೀವಿ ವೆಂಕಟರಮಣಪ್ಪ ಅವರು ಅಂತ ಕೇಳಿದ್ರು. ನಾವು ಈ ಈ ಎಚ್ ಎನ್ ವ್ಯಾಲಿ, ಈ ಕೆ ಸಿ ವ್ಯಾಲಿ ಆಗಲಿ ಸರ್, ಅದ ಅದರ ಪರಿಣಾಮ ನೋಡ್ಕೊಂಡು ನಾವು ಹೇಳ್ತೀವಿ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಸ್ಟಾಪ್ ಆಗೋಗಿತ್ತದು. ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಶಾಸಕನಾದ್ನಲ್ಲ, ಅವತ್ತು ಇದು ಸೆಷನ್ನಲ್ಲೇ ಒಂದು ಮಾತು ನಡೀತು. ನಮ್ಮ ನೆಲಮಂಗಲಕ್ಕೆ ಅರವತ್ತ ಎಂಟು ಕೆರೆ ಇದ್ದಿತ್ತ, ಐವತ್ತ ಆರು ಚಿಲ್ಲರೆ, ಒಂದು ಎಂಟತ್ತು ಕೆರೆನ ನಿಲ್ಲಿಸಿ ನಾನು ತುಮಕೂರು ರೂರಲ್ಲಿಗೆ ತಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಮಾಧುಸ್ವಾಮಿಯವರು ಹೇಳಿದರು. ನಮಗೆ ಅರವತ್ತು ಕೆರೆ ಬಂದರೆ ಸಾಕು, ಅದರಿಂದನೇ ನಾವು ಇದಾಗುತ್ತೆ, ತೊಂದರೆ ಏನಿಲ್ಲ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾದ್ವಿ. ಅವರು ಆಡಳಿತ ಪಕ್ಷದಲ್ಲಿದ್ದರು, ಅವ್ರೇನು ಮಾಡಿದ್ರು ನಡೀತದೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ವಿ. ನಂತರ ಏನು K C valley, H N ವ್ಯಾಲಿಗೆ ಹೋದ್ವಿ ನಾವು ಶಾಸಕರು, ನಾನು, ವೆಂಕಟಣ್ಣಪ್ಪ ಅವ್ರು, ಪ್ರತಿಯೊಬ್ಬರು ಭಾಳಷ್ಟು ಜನ ನಾವು ಹೋದ್ವಿ. ಯಾಕೆಂತಂದರೆ ನಮ್ಮ ಸ್ಪೀಕರ್ ರಮೇಶ್ ಕುಮಾರ್ಜಿ ಅವರು ಅದರ ಬಗ್ಗೆ ಭಾಳ ಒಂದು ಇದನ್ನು ಇಟ್ಕೊಂಡಿದ್ರು. ಯಾರು ನೀರು ಬಂದರೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ, ಕೋಲಾರದವರು ಚಿಕ್ಕಬಳ್ಳಾಪುರದವರೆಲ್ಲ ಬಹಳ ಧನ್ಯರಾಗ್ಬಿಡ್ತೀವಿ. ಯಾಕಂದರೆ ಆ ಕಡೆ ನಿಮಗೆ ಹೂವು ತರಕಾರಿಯನ್ನು ಬೆಳೀತಕ್ಕಂಥದ್ದು ಹೆಚ್ಚು, ಹಾಗಾಗಿ ಅವರು ಭಾಳ ಇಷ್ಟಪಟ್ಟಿದ್ದರು. ಅಲ್ಲಿಗೆ ಹೋಗಿ ನೋಡ್ಕೊಂಬಂದ್ವಿ ನಾವು. ಅಲ್ಲಿಗೆ ಹೋಗಿ ನೋಡ್ಕೊಂಬಂದಾಗ ಮೊದಲನೇ ಸರ್ತಿ ನಾವು ಹೋದಾಗ ಸೆಕೆಂಡ್ರಿ ಟ್ರೀಟ್ಮೆಂಟ್ ಇತ್ತು, ಅದನ್ನು ನೋಡಿದ್ವಿ ನಾವು. ಕುಡಿಯೋದು ಕೂಡ ಹೋದ್ವಿ ನಾವು, ವೆಂಕಟಣ್ಣಪ್ಪ ಅವರು, ನಮ್ಮ ಇವರು ಕೋಲಾರ ಸಂಪಂಗಿಯವರೆಲ್ಲ. ಆಗಲಿಲ್ಲ ನಮಗೆ. ಸರ್ ಇದೇ ಥರ ಇದ್ದರೆ ತೊಂದರೆ ಆಗಲ್ವ ಅಂತ ಕೃಷ್ಣ ಬೈರೇಗೌಡ್ರಿಗೆ ನಾವು ಕೇಳಿದ್ವಿ ಕೇಳಿದ್ವಿ. ಆಗ ಅವ್ರು ಏನು ಹೇಳಿದ್ರು, ಇಲ್ಲ ಇನ್ನು ಇದನ್ನು ಟರ್ಷಿಯರಿ ಟ್ರೀಟ್ಮೆಂಟ್ ಮಾಡಿ ನಾವು ಕೊಡ್ತೀವಿ ಕೋಲಾರ್ಗೆ ಮತ್ತು ಚಿಕ್ಕಬಳ್ಳಾಪುರ್ಗೆ ಅಂತ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ರು. ಹಾಗಾದರೆ ನಮಗೂ ಕೂಡ ಟರ್ಷಿಯರಿ ಟ್ರೀಟ್ಮೆಂಟ್ ಕೊಟ್ಟರೆ ಮಾತ್ರ ಕೊಡಿ ಸರ್, ಇಲ್ಲಾಂದರೆ ದಯವಿಟ್ಟು ನಮಗೆ ಕೊಡಬೇಡಿ ಇದನ್ನು ನೀರನ್ನ ಅಂತ. ಆವಾಗಲೇ ನಮ್ಮ ಕಿವಿನಲ್ಲಿ ಅಲ್ಲಿರ್ತಕ್ಕಂಥ ಆ ಭಾಗದ ರೈತರುಗಳೆಲ್ಲರೂ ಕೂಡ ನಮ್ಗೆ ಹೇಳಿದರು, ದಯವಿಟ್ಟು ಈ ನೀರನ್ನ ನೀವು ತೊಗೊಂಡೋಗ್ಬೇಡಿ, ಇಲ್ಲಿ ಬೆಳೀತಕ್ಕಂಥದ್ದು ಪ್ರತಿಯೊಂದು ವಿಷ ಆಗ್ತಾಯಿದೆ, ಬೆಂಗಳೂರಿಗೆ ನಾವು ತರಕಾರಿ ಮತ್ತು ಸೊಪ್ಪು ಎಲ್ಲ ನಾವು ತಗೊಂಡೋದ್ರೆ ವಾಪಸ್ ಕಳಿಸ್ತಾ ಇದ್ದಾರೆ, ಇದ್ರ ಬಗ್ಗೆ ಯೋಚನೆ ಮಾಡಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ರು. ನಾವು ನಿಲ್ಲಿಸ್ಬಿಟ್ವಿ, ನಿಂತೋಯ್ತು ನಿಂತೋಯ್ತು ಅದು ಪ್ರಾಜೆಕ್ಟು. ಇವತ್ತು ನೀವು ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿಯವರು ಶಾಸಕರಾಗಿದ್ದಾಗ ಇದು ಪ್ರಾರಂಭ ಆಯಿತು. ಆವಾಗ ಎಂಟುನೂರು ಕೋಟಿ ಏನೋ ಇಟ್ಟಿದ್ದರು. ಇವಾಗ ಹೆಚ್ಚಿನ ಹಣವನ್ನು ನಾನು ಬಿಡುಗಡೆ ಮಾಡಿಸ್ಬಿಟ್ಟು ನಾನು ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನೀವು ಯಾಕೆ ಪೈಪ್ಲೈನ್ ಆಗೋವರೆಗೂ ಮಾತ್ರ ಇರಿ ಅಂತ ಹೇಳ್ತೀರಿ ಜನಗಳಿಗೆ?
ಯಾಕೆ ಪೈಪ್ಲೈನ್ ಆಗೋವರೆಗೂ ಮಾತ್ರ ಇರಿ ಅಂತ ಹೇಳ್ತೀರಾ? ಅದ್ರ ವ್ಯವಹಾರ ಏನು ಅಂತ ಪ್ರತಿಯೊಬ್ಬನಿಗೆ, ಪ್ರತಿಯೊಬ್ಬ ಹಳ್ಳಿಯವನಿಗೆ ಏನು ಅಂತ ಗೊತ್ತಿತ್ತು, ಗೊತ್ತಿದೆ. ಅದೇ ಪೈಪ್ಲೈನ್ ಇವಾಗ ಎತ್ತಿನೊಳೆ ಪೈಪ್ಲೈನ್ ಬಂದಿಲ್ವಾ? ಅದರೊಳಗೇ ನೀರು ಕೊಡ್ಬೋದಾಯ್ತಲ್ಲ. ಅಣ್ಣವ್ರು ಹೇಳಿದ್ರು, ನಮ್ಮ ಈ ಕೃಷ್ಣಣ್ಣವರು, ಆ ಫ್ಲೋ ಏನಿರ್ತದಲ್ಲ ಅದನ್ನು ನೀವು ಮಾಡಿ, ಪೈಪ್ಲೈನೇ ಬೇಡ ಬೇರೆ ಪೈಪ್ಲೈನ್ ಮಾಡಿಸೋಣ ಅಂತ ಅಂದ್ರೆ ಅರ್ಥ ಏನು? ನಾನು ಎರಡು ಸಾವಿರದ ನಾವು ಇವತ್ತು ನಾಗರಾಜ್ ಅವ್ರನ್ನ ಜ್ಞಾಪಿಸ್ಕೊಬೇಕು, ಎಮ್ ಎ ನಾಗರಾಜ್ ಅವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೂ ಅವ್ರು ಶಾಸಕರಾಗಿದ್ದರು. ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದರು. ಆವಾಗ ನಮಗೆ point seven T M C ನೀರನ್ನ ಹೇಮಾವತಿಯಿಂದ ಕೊಟ್ಟರು. ಅದನ್ನು ನಾವು ಎರಡು ಸಾವಿರದ ಹದಿಮೂರರಲ್ಲಿ ನಾನು ಪ್ರಾರಂಭ ಮಾಡಿದೆ. ಅದನ್ನು ತೊಗೊಂಬಂದು ದೇವರಸಳ್ಳಿವರೆಗೂ ನಾವು ಪೈಪ್ಲೈನ್ ತಂದ್ವಿ. ಅಲ್ಲಿಂದ ಇನ್ನೇನು ಪ್ರಾರಂಭ ಆಗಬೇಕು ಅನ್ನೋ ಅನ್ನೋ ಒಂದು ವಿಷಯದಲ್ಲಿ ಅಲ್ಲಿ ರಫೀಕ್ ಅಹಮದ್ ಅಂತ ಹೇಳ್ಬಿಟ್ಟು ಒಬ್ಬರು ಎಮ್ ಎಲ್ ಎ ಇದ್ದರು, ಆಮೇಲೆ ಸುರೇಶ್ ಗೌಡ್ ಇದ್ದರು. ಇವರೆಲ್ಲ ವಿರೋಧ ಮಾಡಿದ್ರು. ಅದಕ್ಕೋಸ್ಕರ ಅದು ಅಲ್ಲೇ ನಿಂತೋಯ್ತು. ಇದು ವಿಷಯ. ಮಾತೇತರೆ ಶ್ರೀನಿವಾಸ ಮೂರ್ತಿ ಇದ್ದಾಗ ಇದು ಪ್ರಾರಂಭ ಆಗಿತ್ತು, ಅವ್ರಿಗೆ ನೀವು ಅವತ್ತು ಯಾಕೆ ಕೇಳಿಲ್ಲ ಅಂತ ಹೇಳ್ತಾರಲ್ಲ ಸ್ವಾಮಿ. ಅದೇ ರೀತಿ ಗೊಲ್ಲಳ್ಳಿ ರಸ್ತೆ ನಾನು ತಂದೋನು, ಯಾಕೆ ಹೇಳಲ್ಲ ಗೊಲ್ಲಳ್ಳಿ ರಸ್ತೆ ಶ್ರೀನಿವಾಸ ಮೂರ್ತಿ ತಂದವರು ಅಂತ? ತ್ಯಾಮಗೊಂಡ್ಲು ರಸ್ತೆ ತಂದವನು ನಾನು, ಯಾಕೆ ಹೇಳಲ್ಲ ನೀವು ಶ್ರೀನಿವಾಸ ಮೂರ್ತಿ ತಂದವರು ಅಂತ? ನಗರೋತ್ಥಾನ ಅಮೌಂಟ್ನ ಮೂವತ್ತೆರಡು ಕೋಟಿ ರೂಪಾಯಿ ತಂದವನು ನಾನು, ಅದನ್ನು ಯಾಕೆ ಹೇಳಲ್ಲ ನೀವು ಶ್ರೀನಿವಾಸ ಮೂರ್ತಿ ತಂದವರು ಅಂತ? ಇವತ್ತು ನಗರಸಭೆ ಮಾಡೋದಕ್ಕೆ ಕಾರಣಕರ್ತರು ಯಾರಪ್ಪ? ನಮ್ಮ ಕುಮಾರಣ್ಣನವರು ಅವತ್ತು ಮಾಡ್ಕೊಂಡು ಕೊಟ್ಟರು ನಮಗೆ. ಆ ರೀತಿ ನೀವು ಒಳ್ಳೆ ಮನಸ್ಸಿಟ್ಕೊಂಡು ಏನೇ ನಾನು ಹಿಂದೆ ಆಂಜನೇಯಮೂರ್ತಿ ಸಾಹೇಬರು ಬೇಕಾದಷ್ಟು ಕೆಲಸಗಳನ್ನು ನಮಗೆ ಮಾಡಿದ್ದಾರೆ, ಅದನ್ನು ನಾವು ಅವ್ರು ಮಾಡಿತ್ತು ಅಂತ ಒಪ್ಕೋಬೇಕಾಗುತ್ತಲ್ವ? ಇವತ್ತು ಶ್ರೀನಿವಾಸ ಮೂರ್ತಿ ಮೇಲೆ ನೀವು ಗೂಬೆ ಕುಂಡ್ರಸಕ್ಕೆ ಹೋದರೆ ನಿಜವಾಗ್ಲೂ ಅದು ಸಾಧ್ಯವಿಲ್ಲ. ಈ ಹೋರಾಟ ಸಮಿತಿಯಿಂದ ನಾವು ಹೋರಾಟವನ್ನು ಮಾಡ್ತೀವಿ. ನೀವು ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನಾಗಿ ಜನಸಾಮಾನ್ಯರು ಮತ್ತು ಅಧ್ಯಕ್ಷರು ನಮ್ಮ ಅಂದಾನಪ್ಪನವರು ಹೋದಾಗ ನೀವು ಕೋರ್ಟ್ ಮೊರೆ ಹೋಗ್ತೀರಿ ಅಂತ ಅಂತ ಹೇಳಿದ್ರೆ ನಿಮ್ಮ ಕೈಲಿ ಮತ್ತು ಇನ್ನೇನ್ರಿ ಆಗ್ತದೆ ನಿಮ್ಮ ಕೈಲಿ? ದೊಡ್ಡಬಳ್ಳಾಪುರದ ಶಾಸಕ, ಬಿ ಜೆ ಪಿ ಶಾಸಕ ಅವರು ಇದನ್ನು ತಡೆ ತಡೆಗಟ್ಟಿದ್ದಾರೆ. ನೀವು ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಶಾಸಕರಾಗಿ ಇದನ್ನು ತಡೆ ತಡೆಗಟ್ಟಕ್ಕಾಗಲ್ಲ, ಬರೀ ಪೈಪ್ಲೈನ್ ಮಾಡಿಬಿಡ್ಲಿ ಅಂಥವ್ರಿಗೂ ನೀವು ಸುಮ್ಮನಿರಿ ಅಂತಂದರೆ ಇದರ ಅರ್ಥ ಏನು?
ಇವಾಗಿನ ಶಾಸಕರು ಹೇಳ್ತಾ ಇರೋದು ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಅರವತ್ತೆಂಟು ಕೆರೆಗಳಿಗೆ ನೀರು ಬಿಡಿ ಅಂತ ಪತ್ರ ಕೊಟ್ಟವರು ಶ್ರೀನಿವಾಸ ಮೂರ್ತಿಯವರು, ನಾನಲ್ಲ, ಅವ್ರು ಮಾಡೋದನ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ.
ಅದೊಂದು ಪತ್ರ ನನಗೆ ಕೊಟ್ಬಿಡಲಿ ಅವರು, ಅದೊಂದು ಪತ್ರ ನನಗೆ ಕೊಡಲಿ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲಿ ಬೋಸರಾಜ್ ಅವರು ಸಂಪೂರ್ಣವಾದ ವಿವರಣೆ ಕೊಟ್ಟಿದ್ದಾರೆ. ಟೆಂಡರ್ ಯಾವಾಗ ಆಯಿತು, ಆ ಟೆಂಡರ್ ಆದೇಶ ಯಾವಾಗ ಆಯಿತು, ಟೆಂಡರ್ ಯಾವಾಗ ಓಪನ್ ಆಯಿತು ಅನ್ನೋದೆಲ್ಲ ಕೊಟ್ಟಿದ್ದಾರೆ. ಆಗ ತಾವು ಶಾಸಕರಾಗಿದ್ರಿ ಅನ್ನೋದನ್ನ ವಿಧಾನಸಭೆಯಲ್ಲಿ ಚರ್ಚೆಗೆ ಬಂದಿದೆ.
ಅಲ್ಲ, ಶಾಸಕನಾಗಿದ್ದಾಗ ಆಯಿತು ಇದು ಅಂತ ನಾನೇ ಹೇಳಿದ್ನಲ್ಲ ನಿಮ್ಮ ಮುಂದೆ.
ಮೂರನೇ ಹಂತದ್ದು ಬೇಕು ಅಂತ ಹೇಳ್ಬೇಕು.
ನಮಗೆ ಮೂರನೇ ಹಂತದ ಟರ್ಷಿಯರಿ, ನಾನು ಯಾವಾಗ K C valley H N ವ್ಯಾಲಿಗೆ ಹೋಗಿ ಯಾವತ್ತು ನಾವು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದ್ವೋ ಅದಾದ ನಂತರ ಟರ್ಷಿಯರಿ ಟ್ರೀಟ್ಮೆಂಟ್ ಆದರೆ ಮಾತ್ರ ನಮಗೆ ಕೊಡಿ ಅಂತಕ್ಕಂಥ ಮಾತನ್ನು ಯಾಕೆ ಅವರು ಹೇಳ್ತಾ ಇಲ್ಲ? ಟರ್ಷಿಯರಿ ಟ್ರೀಟ್ಮೆಂಟ್ ಆದಮೇಲೆ ಕೊಡಲಿ. ಇವತ್ತು ಹೇಳ್ತೀವಿ ನಾವು, ಇವತ್ತು ನಾವು ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ, ಅವರು ಟರ್ಷಿಯರಿ ಟ್ರೀಟ್ಮೆಂಟ್ ಮಾಡಿ ನಮಗೆ ನೀರು ಕೊಡ್ತೀವಿ ಅಂತ ಅಂದ್ರೆ.